ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಏನಪ್ಪ ಒಂದು ಒಳ್ಳೆಯ ವಿಶೇಷ ಮಾಹಿತಿ ಬರ್ತಾ ಇದೆ ಅಂದರೆ, ಇವತ್ತು ಒಂದು ಅದ್ಭುತವಾದ ಶುಭ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಇವತ್ತು ಅಮಲಕಿ ಏಕಾದಶಿ ಇರೋದ್ರಿಂದ ಲಕ್ಷ್ಮೀನಾರಾಯಣರ ಕೃಪೆಯ ಆಶೀರ್ವಾದವೂ ನಮಗೆ ಸಿಗ್ತಾ ಇದೆ. ಹಾಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಈಶ್ವರ ಪಾರ್ವತಿಯರ ಅನುಗ್ರಹ ಆಶೀರ್ವಾದವೂ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಪುಷ್ಯ ನಕ್ಷತ್ರ ಬಿದ್ದಿರೋದ್ರಿಂದ ನಮಗೆ ಈ ದಿನ ಶನಿದೇವರ ಕೃಪೆ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ನಮ್ಮ ಕರ್ಮಗಳಿಗೆ ಫಲ ನೀಡುವ ಕರ್ಮ ಫಲದಾತನ ಆಶೀರ್ವಾದ ಕೂಡ ನಾವು ಈ ದಿನ ಪಡ್ಕೊಂಡಿದ್ದೀವಿ ಸ್ನೇಹಿತರೆ. ದಿನ ದಿನ ಸೋಮವಾರ ಆಗಿರೋದ್ರಿಂದ ಈಶ್ವರನ ಆರಾಧಕರು ತುಂಬಾ ಜನ ಇರ್ತೀರಾ, ಕುಲದೇವತೆ ಆಗಿರ್ತಾರೆ ಈಶ್ವರ. ಹಾಗಾಗಿ ಈಶ್ವರನ ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತೀರಾ, ಹಾಗೆ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿರ್ತೀರಾ, ದಾನ ಧರ್ಮಗಳನ್ನು ಮಾಡಿರ್ತೀರಾ, ಕೈಲಾದ ಸೇವೆಯನ್ನು ಮಾಡಿರ್ತೀರಾ. ಹಾಗೆ ಪುಷ್ಯ ನಕ್ಷತ್ರ ಅಂತ ಹೇಳಿ ಕೆಲವರು ಆ ನಕ್ಷತ್ರದಲ್ಲಿ ಪರಿಹಾರಗಳನ್ನು ಮಾಡ್ಕೊಂಡಿರ್ತೀರಾ. ಹಾಗೆ ಕೆಲವು ವಿಚಾರಗಳನ್ನ, ಉದ್ದೇಶಗಳನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಉತ್ತಮಗೊಳಿಸ್ಕೊಳ್ಳುವ ನಿರ್ಧಾರವನ್ನು ಮಾಡ್ಕೊಂಡಿರ್ತೀರ. ಅದಕ್ಕೆ ತಕ್ಕ ಹಾಗೆ ನೀವು ಕೆಲವು ಖರೀದಿಗಳನ್ನು ಮಾಡ್ಕೊಂಡಿರ್ತೀರ, ಒಳ್ಳೇದಾಗ್ಲಿ ಅಂತೇಳಿ. ಅದೆಲ್ಲದಕ್ಕೂ ಶುಭ ಫಲ ಸಿಗುತ್ತೆ ಅನ್ನುವ, ಅದು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಯನ್ನು ತರುತ್ತೆ ಅನ್ನುವ ಸಂದೇಶ ಇವತ್ತು ಈ ರೀಡಿಂಗಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಾವು ಗುರುವಿನ ಆಯ್ಕೆ ಆಗಿದ್ದೀವಿ, ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ ಅಂದರೆ ಆ ಗುರುವು ನಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡೇ ಮಾಡ್ತಾರೆ ಸ್ನೇಹಿತರೆ. ನಮ್ಮಿಂದ ಕುಲದೇವರ ಸೇವೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ವ್ರತದ ಆಚರಣೆ ಆಗಿರ್ಬೋದು, ಒಟ್ಟಾರೆಯಾಗಿ ನಮ್ಮಿಂದ ಸೇವೆ, ದಾನ ಧರ್ಮಗಳನ್ನು ಮಾಡಿಸ್ತಾ ಇದ್ದಾರೆ ಅಂದರೆ ಒಟ್ಟಾರೆಯಾಗಿ ನಮ್ಮ ಕರ್ಮಗಳನ್ನು ಶುದ್ಧಪಡಿಸ್ತಾ ಇದ್ದಾರೆ. ಈ ಕರ್ಮಗಳ ಶುದ್ಧತೆಯಿಂದ ಏನಾಗುತ್ತೆ, ನಮ್ಮಲ್ಲಿ ಶ್ರೇಷ್ಠ ಕರ್ಮಗಳ ಉತ್ಪತ್ತಿ ಆಗುತ್ತೆ. ಆ ಶ್ರೇಷ್ಠ ಕರ್ಮಗಳಿಂದ ನಮ್ಮ ಭವಿಷ್ಯ ಸಮೃದ್ಧವಾಗಿರುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಇಲ್ಲಿ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಸಂದೇಶ ರೀಡಿಂಗು ನಿಮಗೆ ಅದ್ಭುತವಾದ ಒಂದು ಒಳ್ಳೆಯ ವಿಶೇಷ ಬದಲಾವಣೆಯ ಜೊತೆಗೆ ಅದ್ಭುತವಾದ ಆಶೀರ್ವಾದವನ್ನು ನೀಡುತ್ತೆ, ಹಾಗೆ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದೆ ಸ್ನೇಹಿತರೆ. ನೀವು ಈ ದಿನ ಪೂಜೆ ಮಾಡಿರ್ಬೋದು, ಈ ದಿನ ನೀವು ಮಾಡಿದ ಸೇವೆಗೆ ಖಂಡಿತವಾಗಿಯೂ ಪ್ರತಿಫಲ ಸಿಗತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ಶನಿದೇವರ ಅನುಗ್ರಹ ಆಶೀರ್ವಾದ ಕೂಡ ಈ ದಿನ ಇರೋದ್ರಿಂದ, ಪುಷ್ಯ ನಕ್ಷತ್ರ ಇರೋದ್ರಿಂದ ನೀವು ಈ ದಿನ ಯಾವೆಲ್ಲ ಸೇವೆ ಮಾಡಿದಿರೋ ಆ ಸೇವೆಗಳಿಗೆ ಖಂಡಿತವಾಗಿಯೂ ಆತನ ಕೃಪೆ ಅನುಗ್ರಹ ನಿಮಗೆ ಸಿಗತ್ತೆ. ಅದರಿಂದ ಕೆಲವು ಕರ್ಮಗಳು ಕಳೀತವೆ, ಹಾಗೆ ಶುಭ ಕರ್ಮಗಳ ಫಲ ಶುಭವಾಗಿ ಸಿಗುತ್ತೆ ಅನ್ನುವ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇವತ್ತು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇದು ಇವತ್ತಿನ ರೀಡಿಂಗ್ ಹೇಗಿರುತ್ತೆ ಅಂದರೆ ಎಲ್ಲರಿಗೂ ಸಂಬಂಧಪಟ್ಟದ್ದಾಗಿರುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಭಾಗದಷ್ಟು ಎಲ್ಲರಿಗೂ ಈ ವಿಚಾರಗಳು ಸಂಬಂಧಪಟ್ಟೇ ಪಡ್ತವೆ ಎನ್ನುವ ರೀಡಿಂಗಲ್ಲಿ ಈ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಇದು ಇವತ್ತು ಮಹತ್ವಪೂರ್ಣವಾದ ಸಂದೇಶ ಅಂತ ಹೇಳಿ ನಾನು ಅನ್ಕೊಳ್ತೀನಿ. ಪ್ರಕೃತಿ, ಯೂನಿವರ್ಸ್, ಕುಲದೇವರು, ದೇವರು, ಗುರುವು ಎಲ್ಲರಿಂದ ಆಶೀರ್ವಾದ, ಎಲ್ಲರ ಮೂಲ ಒಂದೇ, ದೇವರು ಒಬ್ಬನು, ನಾಮ ಹಲವು ಅಲ್ವಾ ಸ್ನೇಹಿತರೆ. ಅವರು ನಮ್ಮ ಮೂಲ ಪೂರ್ವಜರು ಒಂದು ಕುಲದೇವರ ಆಯ್ಕೆಯನ್ನು ಮಾಡ್ಕೊಂಡಿರ್ತಾರೆ, ಆ ದೇವರನ್ನ ಕುಲದೇವರನ್ನಾಗಿಸಿರ್ತಾರೆ. ಹಾಗಾಗಿ ನಾವು ಕುಲದೇವರನ್ನು ಆರಾಧನೆ ಮಾಡ್ತೀವಿ, ಒಂದು ಭಿನ್ನತೆಯ ರೂಪದಲ್ಲಿ ನಾವು ದೇವರುಗಳನ್ನ ಆರಾಧನೆ ಮಾಡ್ತೀವಿ, ಆದರೆ ಶಕ್ತಿಯ ಮೂಲ ಒಂದೇ ಅಲ್ವಾ ಸ್ನೇಹಿತರೆ. ಹಾಗಾಗಿ ಈ ಬ್ರಹ್ಮಾಂಡ ದೇವರೇ, ದೇವರೇ ಬ್ರಹ್ಮಾಂಡ.
ಕರೆಯುವ ರೀತಿ ಬೇರೆ ಬೇರೆ ಆಗಿರುತ್ತೆ. ಈಗ ನೋಡಿ, ನಾವು ನಮ್ಮ ಮನೆಯಲ್ಲಿ ಬೋರ್ ನೀರು ಕುಡಿತೀವಿ ಅಂತ ಇಟ್ಕೊಳ್ರಿ, ಬೋರ್ವೆಲ್ ನೀರು ಕುಡಿತಾ ಇರ್ತೀವಿ. ನಾವು ಪಕ್ಕದ ಊರಿಗೆ ಹೋಗ್ತೀವಿ, ಅವ್ರ ಊರಲ್ಲಿ ಕೆರೆ ನೀರು ಕುಡಿತಾ ಇರ್ತಾರೆ. ಹಾಗೆ ನಾವು ಬೇರೆ ಊರಿಗೆ ಇನ್ನೊಂದು ಊರಿಗೆ ಹೋಗ್ತೀವಿ, ಅವರಲ್ಲಿ ಏನು ಮಾಡ್ತಾ ಇರ್ತಾರೆ, ಬಾವಿ ನೀರು ಕುಡಿತಾ ಇರ್ತಾರೆ. ಹಾಗೆ ಇನ್ನೂ ಕೆಲವರು ನಲ್ಲಿಯಲ್ಲಿ ಬರ್ತಾ ಇರೋ ನೀರು ಕುಡಿತಾ ಇರ್ತಾರೆ. ಅಲ್ಲಿಗೆ ನೀರು ಬೇರೆ ಬೇರೆ ಮೂಲದಿಂದ ಸಿಕ್ಕರೂ ನೀರು ಮಾತ್ರ ಒಂದೇ ಅಲ್ವಾ? ಹಾಗೆ ಕುಲದೇವರು, ಗುರುಗಳು, ಬ್ರಹ್ಮಾಂಡ, ಇಷ್ಟ ದೇವರು, ಆ ದೇವರುಗಳನ್ನು ನಾವು ವಿವಿಧ ರೀತಿಯಲ್ಲಿ ನಾವು ಅವರನ್ನು ಗುರುತಿಸಿ ವಿವಿಧ ಹೆಸರುಗಳಲ್ಲಿ ಅವರ ಆರಾಧನೆಯನ್ನು ಮಾಡ್ತಾ ಅವರನ್ನು ನಾವು ಪೂಜಿಸ್ತೀವಿ. ಆದರೆ ಮೂಲ ಮಾತ್ರ ದೇವರೇ ಅಲ್ವಾ ಸ್ನೇಹಿತರೆ? ದೇವರ ಸ್ವರೂಪವೇ ಈ ಬ್ರಹ್ಮಾಂಡವೇ ಅವರು. ಅಲ್ಲಿಗೆ ನೀರನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗಿಸಿದ್ರು ಕೂಡ ನೀರು ಒಂದೇ ಅಲ್ವಾ? ಹಾಗೆ ಸ್ನೇಹಿತರೆ, ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗೆ ನನ್ನ ಪ್ರಕಾರ ಯೂನಿವರ್ಸ್ ಎರಡು ಒಂದೇ ಸ್ನೇಹಿತರೆ. ನಾನು ಯಾವಾಗಲೂ ದೇವರುಗಳಲ್ಲಿ ಭಿನ್ನತೆಯನ್ನು ಯಾವಾಗಲೂ ಕಾಣೋದಿಲ್ಲ. ಹಾಗಾಗಿ ಅದನ್ನು ಆ ಒತ್ತಡವನ್ನು ನಿಮ್ಮ ಮೇಲೆ ಹೇರ್ತೀನಿ ಅಂತ ಅಲ್ಲ, ಈ ಸಂದೇಶದಲ್ಲಿ ಆ ರೀತಿ ಇದೆ. ದೇವರು ಒಬ್ಬನೇ ನಾಮ ಹಲವು ಅನ್ನುವ ಸಂದೇಶನೇ ಬಂದಿದೆ ಸ್ನೇಹಿತರೆ. ಅಂದರೆ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿ ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೀವು ಯಾವುದೇ ದೇವರನ್ನ ಆರಾಧನೆ ಮಾಡಿದರೂ ಕೂಡ ನಿಮಗೆ ಸಿಗೋದು ಒಂದೇ ಫಲ, ಕರ್ಮಕ್ಕೆ ತಕ್ಕ ಫಲ ಸ್ನೇಹಿತರೆ. ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕೊಟ್ಟರೆ ಅದಕ್ಕೆ ತಕ್ಕ ಹಾಗೆ ಫಲ, ಕೆಟ್ಟ ಉದ್ದೇಶದ ಕರ್ಮಗಳನ್ನು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಫಲ ಆಗಿರುತ್ತೆ. ಮಾಡುವ ಕರ್ಮ ಅದಕ್ಕೆ ತಕ್ಕ ಹಾಗೆ ಫಲಗಳನ್ನು ಕೊಡುತ್ತೆ ಅನ್ನುವ ಸಂದೇಶ ಇವತ್ತು ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾರವರ ಮಾರ್ಗದರ್ಶನ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಭರವಸೆಗಳನ್ನು ನೀವು ಪಡ್ಕೊಳ್ತಾ ಇದ್ರೆ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಮಾಡ್ಕೊಳ್ತಾ ಇದ್ರೆ, ಬದಲಾವಣೆಗೆ ತಕ್ಕ ಹಾಗೆ ನಿಮ್ಮ ಜೀವನ ಅಭಿವೃದ್ಧಿ ಕಾಣ್ತಾ ಇದೆ ಎನ್ನುವ ಸಂದೇಶ ಬರ್ತಾ ಇದೆ. ಕೆಲವು ಸಮಯ ನಿಮಗೆ ಅನಿಸುತ್ತೆ, ನಾನು ಎಷ್ಟು ಪೂಜೆ ಮಾಡಿದ್ದೀನಿ, ವ್ರತ ಮಾಡಿದ್ದೀನಿ, ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಾ ಇಲ್ಲ ಅಂತೇಳಿ ಕೊಂಚ ಸಮಯ ಆತ್ಮವಿಶ್ವಾಸ ಕುಗ್ಗಿದ ರೀತಿಯಲ್ಲಿ ಅನಿಸುತ್ತೆ. ಆದರೆ ಆದರೂ ಕೂಡ ನೀವು ಮತ್ತೊಮ್ಮೆ ಎದ್ದು ಭರವಸೆಯಿಂದ ಅಂದ್ಕೊಳ್ತೀರಾ, ಬಾಬಾರವರು ಬಂದ ಮೇಲೆ, ದೇವರನ್ನು ನಂಬಿದ ಮೇಲೆ, ಈ ಆಧ್ಯಾತ್ಮಿಕ ಪಯಣದಲ್ಲಿ ನಾನು ಸಾಗಿದ ಮೇಲೆ ಖಂಡಿತವಾಗಿ ಎಲ್ಲೋ ಒಂದು ರೀತಿಯಲ್ಲಿ ನನ್ನಲ್ಲೇ ಆತ್ಮವಿಶ್ವಾಸ ಹೆಚ್ಚಿದೆ, ಖಂಡಿತವಾಗಿ ಬಂದದ್ದನ್ನೆಲ್ಲ ನಾನು ಎದುರಿಸ್ತೀನಿ, ಸವಾಲುಗಳನ್ನು ಸ್ವೀಕರಿಸಿ ಅವುಗಳನ್ನು ಪರಿಹಾರ ಮಾಡ್ಕೊಳ್ತೀನಿ, ಗುರು ನನ್ನ ಜೊತೆಗಿದ್ದಾರೆ, ದೇವರು ನನ್ನ ಜೊತೆಗಿದ್ದಾರೆ, ನಾನು ಸರಿ ಇದ್ದೀನಿ ಅಂದಮೇಲೆ ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಫಲ ಸಿಕ್ಕೇ ಸಿಗುತ್ತೆ. ಕ್ಷಣವೇ ನಿಮ್ಮಲ್ಲಿ ಜಾಗೃತ ಆಗ್ತಾ ಇದೆ ಅಂದರೆ ಇದು ನಿಮ್ಮ ಪೂಜೆಗೆ ಫಲ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಬಾಬಾರವರನ್ನ ಮೂರು ಬಾರಿ ಮನದಲ್ಲಿ ನೆನೆದು ಈ ರೀಡಿಂಗ್ ಕೇಳಿ. ಖಂಡಿತವಾಗಿಯೂ ಇವತ್ತು ಬಾಬಾರವರಿಂದ ನಿಮಗೆ ಒಂದು ಒಳ್ಳೆಯ ದಾರಿ ಸಿಗತ್ತೆ, ಹಾಗೆ ಒಂದು ಒಳ್ಳೆಯ ಆಶೀರ್ವಾದ ಸಿಗತ್ತೆ, ಹಾಗೆ ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವ ಸಂದೇಶ ಕೂಡ ಸಿಗುತ್ತೆ, ಹಾಗೆ ನಿಮ್ಮ ಜೀವನದಲ್ಲಿ ಮುಂದೆ ಯಾವ ಘಟನೆಗಳು ನಡೀತವೆ ಅನ್ನುವ ಸೂಚನೆ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮತ್ತು ಈ ಕ್ಷಣ ನಿಮಗೆ ಬಾಬಾರವರಿಂದ ಒಂದು ಅದ್ಭುತವಾದ ಸಂದೇಶ ಸಿಗ್ತಾ ಇದೆ. ವ್ಯಾಕುಲ ನಾಗಬೇಡ, ನಿನ್ನದು ನಿನಗೆ ಸಿಕ್ಕೇ ಸಿಗುತ್ತದೆ, ನಿಶ್ಚಿಂತನಾಗಿರು, ನಾನಿರುವೆ ನಿನ್ನ ಜೊತೆ. ಈಗ ಸದ್ಯದಲ್ಲಿ ನಿಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಿನ ಮಟ್ಟದಲ್ಲಿ ಇದೆ, ಹೈ ಆಗಿ ಇವೆ ಅನ್ನುವ ಸಂದೇಶ ಬರ್ತಾ ಇದೆ. ಆದರೂ ಕೂಡ ಕೆಲವರ ಜೀವನದಲ್ಲಿ ಕೆಲವು ಒತ್ತಡಗಳು ಇವೆ, ಇಲ್ಲ ಅಂತಲ್ಲ, ಆದರೂ ಕೂಡ ಅವುಗಳನ್ನು ಪರಿಹಾರ ಮಾಡ್ಕೊಳ್ತೀನಿ, ಸವಾಲುಗಳನ್ನು ಸ್ವೀಕರಿಸ್ತೀನಿ, ಗುರು ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ಸರಿಯಾಗತ್ತೆ ಅನ್ನುವ ಭರವಸೆ ಕೂಡ ನಿಮ್ಮಲ್ಲಿ ಬಹಳನೇ ಹೆಚ್ಚಿದೆ ಸ್ನೇಹಿತರೆ. ಹಾಗಾಗಿ ಬಾಬಾ ನನ್ನ ಚಿಂತನೆ ಮಾಡು, ಚಿಂತೆ ಮಾಡಬೇಡ ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಭರವಸೆಯ ಸಂದೇಶ ಕೂಡ ಸಿಗ್ತಾ ಇದೆ. ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಸಾಕು, ಎಲ್ಲವೂ ಸುಧಾರಣೆ ಕಾಣ್ತವೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ.
ನಾನು ನಿನಗೆ ಒಂದು ಅದ್ಭುತವಾದ ದಾರಿಯನ್ನು ತೋರಿಸ್ತೀನಿ, ಹಾಗೆ ಅದ್ಭುತವಾದ ಅವಕಾಶವನ್ನು ನೀಡ್ತೀನಿ, ಖಂಡಿತವಾಗಿಯೂ ನಿನ್ನ ಭರವಸೆಯನ್ನು ನಾನು ಗೆಲ್ಲಿಸ್ತೀನಿ ಎನ್ನುವ ಸಂದೇಶ ಇಲ್ಲಿ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬೇಡದ ವಿಚಾರಗಳ ಬಗ್ಗೆ, ಬೇಡದ ಜನರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ನೀನೆಷ್ಟು ಅವರ ಬಗ್ಗೆ, ಆ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತೀಯೋ ಆ ವಿಚಾರಗಳು ನಿನ್ನಡೆ ಆಕರ್ಷಣೆ ಮಾಡ್ಕೊಳ್ತಾ ಇದೆಯಾ. ವಿಪರೀತ ಮನಸ್ಥಿತಿ, ವಿಪರೀತವಾಗಿ ನಿನ್ನ ಮನಸ್ಥಿತಿ ಹಾಗೆ ದೈಹಿಕವಾಗಿ ನಿನಗೆ ಕೆಲವು ಬಾಧೆಗಳಾಗ್ತಾ ಇದ್ದಾವೆ. ವಿಶ್ವಾಸದಿಂದ ನನ್ನ ಚಿಂತನೆ ಮಾಡು, ನನ್ನ ಪಾದಗಳಲ್ಲಿ ಶರಣಾಗಿದೆಯಾ ಅಂದರೆ ಖಂಡಿತವಾಗಿ ಈ ಸಮಯ ಹೀಗೆ ಇರೋದಿಲ್ಲ, ಮುಂದೆ ಈ ಸಮಯ ಬದಲಾಗತ್ತೆ, ಮುಂದೆ ಒಳ್ಳೆಯ ಸೂಚನೆಗಳು ಸಿಗ್ತವೆ, ಆ ಅವಕಾಶಗಳನ್ನು ನಾನೇ ಕೊಡ್ತೀನಿ ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ಹಾಗೆ ನಿನ್ನ ಜೀವನದಲ್ಲಿ ಸದ್ಯದಲ್ಲೇ ಒಂದು ತಿರುವು ಸಿಗುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಕೆಲವೊಮ್ಮೆ ಪೂಜೆ, ವ್ರತ ಏನೇ ಮಾಡಿದರೂ ನೀವು ಭರವಸೆಯನ್ನು ಕಳ್ಕೊಂಡು ಬಿಡ್ತೀರಾ. ಖಂಡಿತವಾಗಿಯೂ ನೀವು ಭರವಸೆ ಕಳ್ಕೊಂಡ್ರಿ ಅಂತೇಳಿ ಅದರ ಫಲ ಖಂಡಿತವಾಗಿ ಸಿಗೋದಿಲ್ಲ ಅಂತಲ್ಲ, ಅದರ ಫಲ ಸಮಯಕ್ಕೆ ಸರಿಯಾಗಿ ಸಿಗುತ್ತೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಕೆಲವೊಂದ್ಸರಿ ಭರವಸೆಯನ್ನು ಕಳ್ಕೊಳ್ತಾ ಇದ್ರೆ ಮರುಕ್ಷಣ ಭರವಸೆಯನ್ನು ನೀವು ಹೊಂದುತ್ತಾ ಇದ್ದೀರಾ. ಅಲ್ಲಿಗೆ ಆ ಕಡೆಗೂ ಈ ಕಡೆಗೂ ಎರಡೂ ಕಡೆ ನಿಮ್ಮ ಮನಸ್ಥಿತಿ ಓಲಾಡ್ತಾ ಇದೆ ನಿಜ. ಆದರೆ ನಿಮಗೆ ಒಳ್ಳೆಯದೇ ಮಾಡಬೇಕು, ಒಳ್ಳೆಯದನ್ನೇ ಪಡ್ಕೊಳ್ಬೇಕು ಅನ್ನೋ ಹಂಬಲ ಬಹಳ ಇದೆ. ಹಾಗಾಗಿ ನೀವು ಈ ರೀತಿಯ ಮನಸ್ಥಿತಿ ಇದ್ದರೂ ಕೂಡ ನೀವು ಆಧ್ಯಾತ್ಮಿಕ ಪಯಣವನ್ನೇ ಆಯ್ಕೆ ಮಾಡಿಕೊಂಡು ಅದರಲ್ಲೇ ಮುಂದೆ ಸಾಗಬೇಕು ಗುರುವಿನ ಜೊತೆ ಅಂತ ಹೇಳಿ ನೀವು ಒಂದು ದೃಢ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಬದಲಾವಣೆಯನ್ನು ಕಾಣುತ್ತೆ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರು ಈಗಾಗಲೇ ಭರವಸೆಯನ್ನು ಕಳ್ಕೊಂಡು ಬಿಟ್ಟಿದ್ರಿ. ದೇವರು, ಪೂಜೆ, ವ್ರತ ಇದು ಯಾವುದು ಬೇಡ, ಏನೇ ಆದರೂ ನಮ್ಮ ಜೀವನದಲ್ಲಿ ನಮ್ಮ ಹಣೆ ಬರದಲ್ಲೇ ಬರ್ದಿದ್ದಾಗೋದು, ಅದು ಬಿಟ್ಟು ಏನೂ ಆಗೋದಿಲ್ಲ ಅಂತೇಳಿ ಅಂದ್ಕೊಂಡಿದ್ರಿ. ಆದರೆ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಅದು ತಪ್ಪು ಅನ್ನುವ ಮನಸ್ಥಿತಿ ಈಗ ನಿಮ್ಮಲ್ಲಿ ಉಂಟಾಗಿದೆ. ಯಾಕಂದರೆ ನಿಮ್ಮಲ್ಲಿ ಒಂದು ಬಲವಾದ ಬದಲಾವಣೆಯಾಗಿದೆ. ಅದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲ ನಡೀತಾ ಇದೆ. ಹಾಗೆ ಕೆಲವು ಕಷ್ಟಗಳಿಂದ ಹೊರಗೆ ಬರ್ತಾ ಇದ್ದಾರೆ. ಹಾಗೆ ನೀವು ಕೆಲವು ಜನರನ್ನಾಗಿರ್ಬೋದು, ಕೆಲವು ಹಿಂದೆ ನಡೆದ ಘಟನೆಗಳನ್ನು ಹಿಂದೆ ಬಿಟ್ಟು ನೀವು ಮುಂದೆ ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ ಸ್ನೇಹಿತರೆ. ಅಂದರೆ ಹಿಂದೆ ನಿಮ್ಮ ಜೀವನದಲ್ಲಿ ಏನು ದುರ್ಘಟನೆಗಳು ನಡೆದ್ವೋ, ಇಲ್ಲ ಯಾರೋ ನಿಮ್ಮನ್ನು ವಂಚಿಸಿದ್ರೋ, ಇಲ್ಲ ಯಾರೋ ನಿಮಗೆ ಮೋಸ ಮಾಡಿದ್ರೋ, ಅವರೆಲ್ಲರನ್ನ ಬಿಟ್ಟು ನೀವು ಮುಂದೆ ಸಾಗಬೇಕು, ಏನಾದರೂ ಪಡ್ಕೊಳ್ಬೇಕು, ನನ್ನ ಜೀವನ ಇದು, ನಾನು ಅದನ್ನು ಉಳಿಸ್ಕೊಳ್ಬೇಕು, ಅವರಿಗೋಸ್ಕರ ನನ್ನ ಜೀವನವನ್ನು ಯಾಕೆ ಹಾಳು ಮಾಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ನೀವು ಬದಲಾವಣೆಯನ್ನು ಕಂಡುಕೊಂಡು ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ಒಂದು ಹೊಸ ಜೀವನವನ್ನು ಶುರು ಮಾಡ್ತಾ ಇದ್ದೀರಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತಾ ಇದೆ. ಹಾಗೆ ಎಷ್ಟೇ ನೀವು ಕುಗ್ಗಿ ಬೀಳ್ತಾ ಇದ್ದೀನಿ ಅಂದರೂ ನೀವು ಬೀಳೋ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಗುರು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ಕೈ ಹಿಡಿದು ಎತ್ತುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ ಅನ್ನುವ ಸೂಚನೆ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಯಾಕಂದರೆ ಈ ಸೂಚನೆ ಸಿಗ್ತಾ ಇದೆ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಒಂದು ಭರವಸೆಯ ಆಸರೆ ಸಿಗ್ತಾ ಇದೆ. ಯಾವುದೋ ವ್ಯಕ್ತಿ ಸಹಾಯ ಮಾಡ್ತಾ ಇದ್ದಾರೆ, ಇಲ್ಲ ಯಾವುದೋ ವ್ಯಕ್ತಿ ಬಂದು ಒಂದು ಭರವಸೆ ನೀಡ್ತಾ ಇದ್ದಾರೆ, ಇಲ್ಲ ಯಾರೋ ಬಂದು ನಿಮಗೆ ಒಂದು ಸಹಾಯ ಮಾಡ್ತಾ ಇದ್ದಾರೆ, ಹಾಗೆಲ್ಲ ಏನು ಮಾಡ್ಕೊಳ್ಬೇಡ, ನಾನಿದ್ದೀನಿ ನಿನ್ನ ಜೊತೆಗೆ, ನೀನು ಮುಂದೆ ಹೋಗು, ಆಗಿದ್ದನ್ನೆಲ್ಲ ಮರ್ತು ಬಿಡು, ಮುಂದೆ ನಿನಗೆ ಒಂದು ಒಳ್ಳೆಯ ಭವಿಷ್ಯ ಇದೆ, ಯಾಕೆ ನಿನ್ನ ಜೀವನವನ್ನು ಈ ಸಮಯದಲ್ಲಿ ಹಾಳು ಮಾಡ್ಕೊಳ್ತೀಯಾ, ಚಿಂತೆ ಮಾಡಿ ಅನ್ನುವ ಧೈರ್ಯವನ್ನು ತುಂಬ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ನಿಮ್ಮ ಜೀವನದಲ್ಲಿ ಒಂದು ಆಶಾಕಿರಣ ಮೂಡಿದೆ. ಅಂದರೆ ಹೌದು, ನಾನು ಬದುಕಬೇಕು, ನಾನು ನನ್ನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ನಾನು ಯಾಕೆ ಸಾಯಬೇಕು, ನಾನು ಯಾಕೆ ಕೊರಗಬೇಕು, ಒಂದು ಒಳ್ಳೆ ರೀತಿಯಲ್ಲಿ ನನ್ನ ಜೀವನವನ್ನು ನಾನು ಮುಂದೆ ಸಾಗಿಸೋಣ ಅನ್ನುವ ವಿಶ್ವಾಸದಿಂದ ಈಗ ನೀವು ಮುಂದೆ ಸಾಗ್ತಾ ಇದ್ದೀರಾ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ.
ಅದಕ್ಕೆ ತಕ್ಕ ಹಾಗೆ ನಿಮ್ಮ ಉದ್ದೇಶಗಳಿಗೆ ತಕ್ಕ ಹಾಗೆ ನಿಧಾನವಾಗಿ ಪರಿವರ್ತನೆ ಸಿಗ್ತಾ ಇದೆ, ಹಾಗೆ ಬದಲಾವಣೆ ಕೂಡ ಆಗ್ತಾ ಇದೆ, ಮತ್ತು ಅವಕಾಶಗಳು ಕೂಡ ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದ್ದಾವೆ. ತಕ್ಕ ಹಾಗೆ ಬಾಬಾರವರ ಆಶೀರ್ವಾದ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಭರವಸೆ ಕೂಡ ನಿಮಗೆ ಹಂತ ಹಂತವಾಗಿ ಅವರ ಇರುವಿಕೆಯ ಸೂಚನೆಗಳ ಮೂಲಕ ನಿಮಗೆ ಸಿಗ್ತಾ ಇದೆ. ನಿಮ್ಮ ಮನಸ್ಸಿಗೆ ಈಗ ಏನೋ ಒಂಥರ ತೃಪ್ತಿ ಆಗ್ತಾದೆ. ಬಾಬಾರವರ ಮಂದಿರಕ್ಕೆ ಹೋಗಿ ಅವರ ಎದುರಿಗೆ ಕುಳಿತಾಗ, ಇಲ್ಲ ಬಾಬಾರವರ ಕಣ್ಣುಗಳನ್ನು ನೋಡಿದಾಗ, ನಿಮಗೆ ಬೇಸರವಾಗಿದ್ದಾಗ ಅವರ ಮುಖವನ್ನು ನೋಡಿದಾಗ ಏನೋ ಒಂದು ರೀತಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಭರವಸೆ ಮೂಡುತ್ತೆ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನಾನೆಲ್ಲವನ್ನ ಸರಿಪಡಿಸ್ಕೊಳ್ತೀನಿ, ಏನೇ ಬರಲಿ, ಎಂಥ ಸವಾಲುಗಳೇ ಬರಲಿ, ಎಂಥ ಜನರೇ ಬರಲಿ, ನಾನು ಅವ್ರ ವಿರುದ್ಧ ಗೆಲ್ತೀನಿ ಅನ್ನುವ ಭರವಸೆ ನಿಮ್ಮಲ್ಲಿ ಮೂಡ್ತಾ ಇದೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಆತ್ಮದಲ್ಲಿ ಆ ಗುರುವು ನೆಲೆಯಾಗಿದ್ದಾರೆ. ಅದರಿಂದಲೇ ನಿಮ್ಮಲ್ಲಿ ಈ ಆತ್ಮವಿಶ್ವಾಸ ಮೂಡ್ತಾ ಇದೆ ಈ ಸಮಯದಲ್ಲಿ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಇದೇ ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗಿದರೆ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಸವಾಲುಗಳಿದಾವೋ ಆ ಸವಾಲುಗಳನ್ನು ಬಗೆಹರಿಸ್ಕೊಂಡು, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಒಂದು ಒಳ್ಳೆಯ ಭವಿಷ್ಯದ ದಾರಿ ನಿಮಗೆ ಸಿಗುತ್ತೆ ಅನ್ನುವ ಸೂಚನೆಯ ಸಂದೇಶವನ್ನು ಇಲ್ಲಿ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಕೆಲವು ಏರಿಳಿತಗಳನ್ನು ಕಂಡಿದ್ದೀರಾ, ಅವಮಾನಗಳನ್ನು ಸಹಿಸಿದ್ದೀರಾ, ಹಾಗೆ ನಿಮಗೆ ತುಂಬ ಜನ ತೊಂದರೆ ಕೊಟ್ಟಿದ್ದಾರೆ, ಅವರೆಲ್ಲರನ್ನ ಮೆಟ್ಟಿ ನಿಲ್ಲಿಕ್ಕೆ ಆಗೋದೇ ಇಲ್ಲ ಅನ್ನುವ ವಿಶ್ವಾಸವನ್ನು ಕಳ್ಕೊಂಡಾಗ ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಈಗ ನಿಮ್ಮ ಜೀವನದಲ್ಲಿ ಆ ಖಿನ್ನತೆ ದೂರವಾಗಿ, ಆ ಒತ್ತಡ ದೂರಾಗಿ ಎಲ್ಲೋ ಒಂದು ರೀತಿಯಲ್ಲಿ ಭರವಸೆ ಮೂಡಿದೆ. ಇದು ನಿಮ್ಮ ಪ್ರಾರಬ್ಧ, ಅಂದರೆ ನಿಮ್ಮ ಪೂರ್ವ ಜನ್ಮದ ಪುಣ್ಯ ಅನ್ನುವ ಸೂಚನೆಯ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅದು ಈ ಜನ್ಮದಲ್ಲಿ ಈ ರೀತಿಯಾಗಿ ಬಂದು ನಿಮ್ಮನ್ನು ಕೈ ಹಿಡಿದು ನೀವು ಬೀಳೋದನ್ನು, ಅಂದರೆ ಆತ್ಮವಿಶ್ವಾಸ ಕಳ್ಕೊಂಡು ಕುಗ್ಗೋದನ್ನು ತಪ್ಪಿಸ್ತಾ ಇದೆ. ಇದು ನಿಮ್ಮ ಕರ್ಮದ ಫಲ ಅನ್ನುವ ಸೂಚನೆಯ ಸಂದೇಶ ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅಂದರೆ ಖಂಡಿತವಾಗಿಯೂ ನಿನ್ನ ಕರ್ಮಗಳನ್ನು ಬಾಬಾ ಮತ್ತೊಂದು ಸಂದೇಶ ಕೊಡ್ತಾ ಇದ್ದಾರೆ. ನಾನು ನಿನ್ನ ಜೀವನದಲ್ಲಿ ಬಂದಿದ್ದೀನಿ ಅಂದರೆ ಖಂಡಿತವಾಗಿಯೂ ನಿನ್ನ ಕರ್ಮಗಳು, ಕೆಟ್ಟ ಕರ್ಮಗಳು ಕಳೀತವೆ, ನಿನ್ನ ಪುಣ್ಯ ವೃದ್ಧಿಗೆ ದಾರಿ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನಾನು ತರ್ತೀನಿ, ನಾನು ಅವಕಾಶಗಳನ್ನು ಕೊಡ್ತೀನಿ, ನಾನು ನಿನ್ನ ಜೊತೆಗಿದ್ದೀನಿ, ಯಾವುದಕ್ಕೂ ಹೆದರಬೇಡ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಇವತ್ತು ವಿಶೇಷವಾಗಿಯೇ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಒಂದು ಆಶೀರ್ವಾದದ ಮೂಲಕ. ಹಾಗೆ ನಿನ್ನ ಜೀವನದಲ್ಲಿ ಬದಲಾವಣೆ ಕೂಡ ಬರ್ತವೆ. ಇದೇ ಕೊನೆಯಲ್ಲ, ಇದೇ ಅಂತ್ಯವಲ್ಲ, ನಿನ್ನ ಜೀವನದ ಅಂತ್ಯ ಇದಲ್ಲ, ನಿನ್ನ ಜೀವನದ ಶುರು ಇಲ್ಲಿಂದ ಅಂತ ಹೇಳಿ ಒಂದು ಭರವಸೆಯ ದಾರಿಯನ್ನು ಬಾಬಾ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ನಾನು ಕೊಡುವ ನೀಡುವ ಬೆಳಕಿನಲ್ಲಿ, ನಾನು ಮಾರ್ಗದರ್ಶನ ಮಾಡುವ ಬೆಳಕಿನಲ್ಲಿ ನೀನು ಸಾಗು, ಆಗ ನಿನ್ನ ಉತ್ತಮವಾದ ಜೀವನ ನಿನಗೆ ಸಿಗುತ್ತೆ ಎನ್ನುವ ದಾರಿಯನ್ನು ಬಾಬಾ ಇಲ್ಲಿ ನಿಮಗೆ ತೋರಿಸುವ ಮೂಲಕ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಅನಗತ್ಯ ವ್ಯಕ್ತಿಗಳು ದೂರವಾಗ್ತಾರೆ. ಹಾಗೆ ಅಗತ್ಯವಿರುವ ನಿಮ್ಮನ್ನು ಪ್ರೀತಿಸುವ, ಆದರಿಸುವ, ಗೌರವಿಸುವ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಪ್ರವೇಶವಾಗ್ತಾರೆ. ಅಲ್ಲಿಗೆ ನಿಮ್ಮ ಜೀವನ ಹೊಸದೊಂದು ತಿರುವು ಪಡ್ಕೊಳ್ಳುತ್ತೆ. ಸಮಯದಲ್ಲಿ ಬಲವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಆಯ್ಕೆ ನಿಮ್ಮದಾಗಿದೆ. ಯಾವುದು ಸರಿ, ಯಾವುದು ಸರಿಯಲ್ಲ ಎಲ್ಲವನ್ನ ವಿವೇಕಿಸಿ ವಿವೇಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೋ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಒಳ್ಳೆಯ ದಿನಗಳು ಶುರುವಾಗ್ತವೆ. ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ, ಅದಕ್ಕೆ ತಕ್ಕ ಹಾಗೆ ಮುಂದಿನ ಯೋಜನೆಗಳು ಸಿದ್ಧವಾಗ್ತಾ ಇದ್ದಾವೆ. ಎಲ್ಲವೂ ಶುಭವಾಗುತ್ತೆ, ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ದಾರಿ ಕಾಣಿಸುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ಇಲ್ಲಿ ಬಾಬಾ ಇನ್ನೊಂದು ಸಂದೇಶ ಕೊಡ್ತಾ ಇದ್ದಾರೆ. ಇದು ಸಾಧಾರಣ ಸಂದೇಶ ಅಲ್ಲ, ಇದು ನನ್ನ ಆಶೀರ್ವಾದವಾಗಿದೆ, ಕರೆಯಾಗಿದೆ.
ನಿನಗೆ ಈ ಸಮಯದಲ್ಲಿ ನನ್ನ ಈ ಸಂದೇಶದ ಸಂಪರ್ಕ ಸಿಕ್ಕಿದೆ ಅಂದರೆ ಖಂಡಿತವಾಗಿಯೂ ನೀನು ಸಾಧಾರಣ ವ್ಯಕ್ತಿಯಲ್ಲ, ಅಸಾಧಾರಣ. ನಿನ್ನ ಜೀವನದಲ್ಲಿ ಅಸಂಭವ ಅನ್ನೋದೇನೂ ಇಲ್ಲ. ನೀನು ಸಾಧನೆಯನ್ನು ಮಾಡ್ತೀಯ. ನಿನ್ನಲ್ಲಿ ಹೈ ಎನರ್ಜಿ ಇದೆ, ನಿನ್ನಲ್ಲಿ ಸಕಾರಾತ್ಮಕ ಹೆಚ್ಚಿನ ಊರ್ಜೆಗಳನ್ನು ಬಲಪಡಿಸಿಕೊಳ್ಳುವ ಶಕ್ತಿ ಇದೆ ಅನ್ನುವ ಸೂಚನೆಯನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನನ್ನ ಮಾರ್ಗದರ್ಶನ ನಿನಗೆ ಹಂತ ಹಂತವಾಗಿ ಸಿಗುತ್ತೆ. ಇದರಿಂದ ನೀನು ಜೀವನದಲ್ಲಿ ನೀನು ಅಂದ್ಕೊಂಡಿರುವ ಸಾಧನೆಯನ್ನು ಮಾಡ್ತೀಯ. ಮುಂದೆ ಸಾಗು, ಹಿಂತಿರುಗಿ ನೋಡಬೇಡ. ಬಾಬಾ ಎಂದು ಕೂಗುವ ನಿನ್ನ ಆತ್ಮವಿಶ್ವಾಸಕ್ಕೆ ಬೆಲೆ, ಸ್ಥಾನ, ಗೌರವ, ಸಫಲತೆ ಸಿಗುವ ಸಮಯ ನಾನು ಕೊಡ್ತೀನಿ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮೆದುರಿಗೆ ಕೆಲವು ಸವಾಲುಗಳನ್ನು ಇಟ್ಟು ಕೆಲವರು ನಿಮಗೆ ನ್ಯಾಯ ಅನ್ಯಾಯದ ಬಗ್ಗೆ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲವೇ ಸಂತೋಷದ ವಿಚಾರಗಳು ನಿಮ್ಮಲ್ಲಿ ಈಗ ಹೆಚ್ಚಾಗ್ತಾ ಇದ್ದಾವೆ. ಅಲ್ಲಿ ಈಗ ಒಂದು ಆತ್ಮವಿಶ್ವಾಸ, ಭರವಸೆ ಹೆಚ್ಚಾಗಿ ಕಾಣ್ತಾ ಇದೆ. ಕೆಲವು ಭಾವನೆಗಳು ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ವ್ಯಕ್ತವಾಗ್ತಾ ಇದ್ದಾವೆ. ಹಾಗೆ ಬೇರೆಯವರ ಭಾವನೆಗಳು ಕೂಡ ನಿಮ್ಮ ಮನಸ್ಸಲ್ಲಿ ಒಂದು ಹಿತವನ್ನು ನೀಡ್ತಾ ಇದ್ದಾವೆ. ಅವರ ಸಕಾರಾತ್ಮಕ ಎನರ್ಜಿ ಕೂಡ ನಿಮ್ಮೊಳಗೆ ಪ್ರವೇಶ ಆಗ್ತಾ ಇದೆ ಈ ಸಮಯದಲ್ಲಿ. ಅದಕ್ಕೂ ಕೂಡ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಇದೆ ಎನ್ನುವ ಫೀಲ್ ನಿಮಗೆ ಈ ಸಮಯದಲ್ಲಿ ಉಂಟಾಗ್ತಾ ಇದೆ ಎನ್ನುವ ಸಂದೇಶ ಬರ್ತಾ ಇದೆ. ಏನೋ ಒಂದು ರೀತಿ ಪರಿವರ್ತನೆ ಅಂತೂ ಖಂಡಿತ ಪರಿವರ್ತನೆಯ ಅನುಭವ ಈ ಸಮಯದಲ್ಲಿ ನಿಮಗೆ ಆಗ್ತಾ ಇದೆ. ಇರಲಿ, ಇದ್ದದ್ರಲ್ಲಿ ಏನಾದರೂ ಖುಷಿಯನ್ನು ಹುಡುಕ್ತಾ ಇರೋಣ, ಖಂಡಿತವಾಗಿಯೂ ಅದು ನನ್ನ ಕಡೆ ಆಕರ್ಷಣೆ ಆಗತ್ತೆ. ನನ್ನ ಜೀವನದಲ್ಲಿ ಇದು ನನ್ನ ಜೀವನದಲ್ಲಿ ಹಿಂದೆ ನಡೆದ ಘಟನೆಗಳನ್ನು ಮರ್ತು ಬಿಡೋಣ. ಮುಂದೆ ನನ್ನ ಜೀವನದಲ್ಲಿ ಕೆಲವು ವ್ಯಕ್ತಿಗಳು ಪ್ರವೇಶ ಆಗ್ತಾ ಇದ್ದಾರಲ್ಲ, ಅವರು ನನಗೆ ನಿಜವಾಗ್ಲೂ ಗೌರವ, ಆದರ, ಪ್ರೀತಿ ಕೊಡ್ತಾರೆ ಅನ್ನುವ ಭರವಸೆ ನಿಮ್ಮಲ್ಲಿ ಮೂಡ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮಗೆ ಬದಲಾವಣೆ ಅದಕ್ಕೆ ತಕ್ಕ ಹಾಗೆ ನಿಮಗೆ ಬದಲಾವಣೆ ಆಗತ್ತೆ ನಿಮ್ಮ ಜೀವನ. ಈ ದಿನಗಳು ಹೀಗೆ ಇರೋದಿಲ್ಲ, ಮುಂದಿನ ದಿನಗಳು ವಿಶೇಷವಾಗಿರ್ತವೆ ಅನ್ನುವ ಸೂಚನೆ ಕೂಡ ಇಲ್ಲಿ ಬಾಬಾ ನಿಮಗೆ ಕೊಡ್ತಾ ಇದ್ದಾರೆ. ಹಾಗೆ ಇವತ್ತು ಕುಲದೇವರ ಆರಾಧನೆಯನ್ನು ಕೂಡ ತುಂಬ ಜನ ಮಾಡಿದ್ದೀರಾ. ಸೋಮವಾರ ಆಗಿರೋದ್ರಿಂದ ಕೆಲವರಿಗೆ ಮನೆ ದೇವರು ಈಶ್ವರ ದೇವರಾಗಿರ್ತಾರೆ. ಹಾಗಾಗಿ ಪಾರ್ವತಿ ಪಾರ್ವತಿ ಪರಮೇಶ್ವರ ಅನುಗ್ರಹ ಆಶೀರ್ವಾದದಿಂದ ಕೆಲವರ ಸಂಬಂಧಗಳು ಸರಿಯಾಗ್ತವೆ. ಗಂಡ ಹೆಂಡಿರ ಮಧ್ಯೆ ಇರುವ ಭಿನ್ನಾಭಿಪ್ರಾಯಗಳು ಸರಿಯಾಗ್ತವೆ. ಇಲ್ಲ ನನಗೆ ಅವ್ರು ಬೇಕೇ ಬೇಕು, ಅವ್ರಿಲ್ಲದೆ ನನ್ನ ಜೀವನ ಮಾಡಲ್ಲ ಅಂತೇಳಿ ಕೆಲವರು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರಲ್ಲ, ಆ ಪ್ರಾರ್ಥನೆಗೆ ಫಲ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗುತ್ತೆ, ಅವರು ನಿಮ್ಮವರಾಗ್ತಾರೆ, ಮರಳಿ ಬರ್ತಾರೆ ಅನ್ನುವ ಸೂಚನೆಯ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಕೆಲವು ವಿಚಾರಗಳಿಗೆ ಕೆಲವು ಜನರ ಮಾತಿಗೆ ಕಟ್ಟು ಬಿದ್ದು ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಅದರಿಂದ ಹೊರಬರಲು ಸಮಯ ಹಿಡಿತಾ ಇದೆ. ಆ ನಿಮ್ಮ ಪ್ರಾರ್ಥನೆ, ದಿನನಿತ್ಯದ ನಿಮ್ಮ ಪ್ರಾರ್ಥನೆ ದೃಢವಾಗಿದ್ದರಿಂದ, ಅಂದರೆ ಅವರನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ತಾ ಇದ್ದೀರಾ, ಒಳ್ಳೆ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ನನ್ನ ಗಂಡನ ನನಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಆ ವ್ಯಕ್ತಿನ ನನಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಆ ಪ್ರೀತಿನ ನನಗೆ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಬಾಬಾ ಅವರನ್ನು ನನ್ನ ಜೊತೆ ಸೇರಿಸು, ಅವರು ನಾನು ಮುಂದೆ ಒಂದು ಒಳ್ಳೆಯ ಜೀವನ ಮಾಡಬೇಕು ಅಂತೇಳಿ ಕನಸು ಕಾಣ್ತಾ ಇದ್ದೀವಿ, ನಮ್ಮ ಮಧ್ಯೆ ಇರುವ ಭಿನ್ನಾಭಿಪ್ರಾಯಗಳನ್ನು ದೂರ ಮಾಡು, ನಮ್ಗೆ ಏನಾದರೂ ಒಂದು ಬದುಕಲಿಕ್ಕೆ ಅವಕಾಶ ಮಾಡಿಕೊಡು ಅಂತೇಳಿ ನೀವೇನು ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಆ ಒಳ್ಳೆಯ ಪ್ರಾರ್ಥನೆಗೆ ತಕ್ಕ ಹಾಗೆ ಅವರು ನಿಮ್ಮ ಕಡೆ ಈಗ ಆಕರ್ಷಣೆ ಆಗ್ತಾ ಇದ್ದಾರೆ ಅನ್ನುವ ಸೂಚನೆ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಅವರು ಕಟ್ಟು ಬಿದ್ದ ಕೆಲವು ವಿಚಾರಗಳನ್ನು ತ್ಯಜಿಸಿ ತಿರಸ್ಕಾರ ಮಾಡಿ ಅವರನ್ನು ಅವರು ನಿಮ್ಮ ಬಳಿಗೆ ಮರಳಿ ಬರ್ತಾರೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ಹಿಂದೆ ನಡೆದು ಬಿಟ್ಟಿದ್ದಾವೆ, ಕೆಲವು ಅಹಿತಕರ ಘಟನೆಗಳು ನಿಮ್ಮ ಜೀವನದಲ್ಲಿ ನಡೆದು ಬಿಟ್ಟಿದ್ದಾವೆ. ಹಾಗಾಗಿ ನೀವು ಈಗಾಗಲೇ ಬಾಬಾರವರ ಪಾದಗಳಲ್ಲಿ ಅವುಗಳನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟು ಸಮರ್ಪಣೆ ಮಾಡಿ ನೀವು ಶರಣಾಗಿದ್ದೀರಾ, ಪಶ್ಚಾತ್ತಾಪ ಪಟ್ಟು ಕ್ಷಮೆಯನ್ನು ಕೂಡ ಕೇಳ್ಬಿಟ್ಟಿದ್ದೀರಾ. ಹೊರಬರಲು ಕಷ್ಟಪಡ್ತಾ ಇದ್ರಿ. ಆದರೆ ಈಗ ಅದರಿಂದ ಹೊರಬರುವ ಸಾಧ್ಯತೆ ಹೆಚ್ಚಾಗಿದೆ ಅನ್ನುವ ಸೂಚನೆ ಬರ್ತಾ ಇದೆ. ಆಗಲೇ ಬಂದಾಗಿದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಿಂದೆ ನಿಮ್ಮ ಜೀವನದಲ್ಲಿ ಯಾರೋ ಹಿಂಸೆ ಕೊಟ್ಟರು, ಇಲ್ಲ ಯಾವುದೋ ಒಂದು ಕೆಟ್ಟ ಘಟನೆ ನಡೀತು, ಅದರಿಂದ ಈಗ ನೀವು ಸಂಪೂರ್ಣವಾಗಿ ಹೊರಗೆ ಬರ್ತಾ ಇದ್ದೀರಾ, ಬಂದ್ ಆಗ್ಬಿಟ್ಟಿದೆ, ಇನ್ಯಾವತ್ತಿಗೂ ನಾನು ಹಿಂದೆ ಹೋಗೋದಿಲ್ಲ, ಆ ಕೆಲಸ ಮಾಡೋದಿಲ್ಲ, ನಾನು ಬಾಬಾರವರ ಮಾರ್ಗದರ್ಶನದಲ್ಲಿ ಸಾಕ್ತಾ ಸಾಕ್ತಾ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನನ್ನ ಜೀವನದಲ್ಲಿ ನಾನು ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀನಿ ಅನ್ನುವ ಅಚಲವಾದ ವಿಶ್ವಾಸ ದೃಢವಾಗಿದೆ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಬದಲಾವಣೆ ಸಿಗುತ್ತೆ. ಆ ಪ್ರಕಾರ ನಿಮ್ಮನ್ನು ಪ್ರೀತಿಸುವ, ಗೌರವಿಸುವ, ಆದರಿಸುವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡ್ತಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ಇಲ್ಲಿ ಯಾವುದು ನಿಂತ ನೀರಲ್ಲ, ಹರಿಯುವ ನೀರು ಹರಿತಾನೇ ಇರಬೇಕು. ಅದು ಏನೇ ಇರಲಿ, ನಕಾರಾತ್ಮಕತೆ ಇರ್ಬೋದು, ನಮ್ಮ ಜೀವನದಲ್ಲಿ ನಡೆದ ಅಹಿತಕರ ಘಟನೆಗಳಾಗಿರ್ಬೋದು, ಸಂತೋಷಗಳಾಗಿರ್ಬೋದು, ಏನೇ ಸಿಕ್ಕರೂ ಅವುಗಳನ್ನು ನಾವು ತಗೊಂಡು ಮುಂದೆ ಸಾಕ್ತಾನೆ ಹೋಗಬೇಕು. ನಿಂತ ನೀರಾಗಬಾರ್ದು. ನಿಂತ ನೀರಾದರೆ ಅಲ್ಲಿ ಯಾವುದೇ ರೀತಿ ನಮ್ಮ ಜೀವನಕ್ಕೆ ಒಂದು ಅರ್ಥನೇ ಇರೋದಿಲ್ಲ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಮುಂದೆ ಸಾಗು, ಎಲ್ಲೂ ನಿಲ್ಬೇಡ, ಮುಂದೆ ಸಾಗು, ಎಲ್ಲವೂ ಸರಿಯಾಗತ್ತೆ. ಕರ್ಮಗಳಿಗೆ ತಕ್ಕ ಹಾಗೆ ನನ್ನ ಜೀವನ ರೂಪುಗೊಳ್ತಾ ಹೋಗುತ್ತೆ. ಹಾಗಾಗಿ ಒಳ್ಳೆಯ ಉದ್ದೇಶದ ಕರ್ಮಗಳ ಕಡೆ ಗಮನವಿರಲಿ, ನೆನಪಿಡು ಅನ್ನುವ ಸಂದೇಶ, ಆದೇಶ ಕೊಡ್ತಾ ಇದ್ದಾರೆ ಇಲ್ಲಿ ಬಾಬಾ ನಿಮಗೆ. ಅಂದರೆ ಹೊಸ ದಾರಿ, ಹೊಸ ಜೀವನ ಶುರು ಮಾಡ್ಕೊಂಡಿದ್ದೀರಾ, ಕೆಲವರು ಆ ನಿರೀಕ್ಷೆಯಲ್ಲಿದ್ದೀರಾ, ಖಂಡಿತವಾಗಿಯೂ ಅದಕ್ಕೆ ಫಲ ಸಿಗುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ನಿನ್ನವರಿಂದಲೇ, ನಿಮ್ಮವರಿಂದಲೇ, ಅಂದರೆ ನಿಮ್ಮ ಗಂಡ ಆಗಿರ್ಬೋದು, ಅವರಿಂದ ನಿಮಗೆ ಈಗ ಒಂದು ವಂಚನೆ ಆಗಿದೆ, ಮೋಸ ಆಗ್ತಾ ಇದೆ. ಅಂದರೆ ಏನಾದರೂ ಅಫೇರ್ ಇಟ್ಕೊಳ್ಳೋ ವಿಚಾರ ಆಗಿರ್ಬೋದು, ಅದು ನಿಮ್ಮ ಮನಸ್ಸಿಗೆ ತುಂಬ ಬಾಧೆಯನ್ನು ಉಂಟು ಮಾಡ್ತಾಯಿದೆ. ನರಳಾಡ್ತಾ ಇದ್ದೀರಾ ನೀವು ಆ ವಿಚಾರದಲ್ಲಿ. ಪ್ರತಿ ಬಾರಿ ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟು ಹೇಳ್ತಾ ಇದ್ದೀರಾ, ಬಾಬಾ ನನಗೆ ಯಾಕೆ ಈ ನೋವು ಕೊಡ್ತಾ ಇದ್ದೀರಾ, ನನ್ನಿಂದ ಏನು ತಪ್ಪಾಗಿದೆ, ನಾನು ತಿಳಿದೋ ತಿಳಿಯದೇನೋ ಏನಾದರೂ ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡ್ರಿ, ಏನಾದರೂ ಮಾಡಿ ಸರಿಪಡಿಸ್ರಿ ಅಂತೇಳಿ ದಿನನಿತ್ಯ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಖಂಡಿತ ಈ ದಿನಗಳು ಸರಿತವೆ, ಒಳ್ಳೆಯ ದಿನಗಳು ಶುರುವಾಗ್ತವೆ. ಸ್ವಲ್ಪ ತಾಳ್ಮೆ ಇರಲಿ, ಸಬೂರಿಯಿಂದ ಕೆಲಸ ಮಾಡು, ಖಂಡಿತವಾಗಿಯೂ ನಿನ್ನ ಇಚ್ಛೆಗಳನ್ನು ನಾನು ಈಡೇರಿಸ್ತೀನಿ. ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸ ಕಳ್ಕೋಬೇಡ, ಕುಗ್ಗಬೇಡ, ಮಾನಸಿಕವಾಗಿ ದೈಹಿಕವಾಗಿ ಸದೃಢಳಾಗು. ಯಾವುದೇ ಕಾರಣಕ್ಕೂ ನಿನ್ನನ್ನು ಕುಗ್ಗಿಸ್ಕೊಂಡು, ನಿನ್ನಲ್ಲಿರುವ ಆತ್ಮವಿಶ್ವಾಸವನ್ನು ಕುಗ್ಗಿಸ್ಕೊಂಡು ಹಾಸಿಗೆ ಹಿಡಿಯುವಂಥ ಕೆಲಸ ಮಾಡ್ಕೊಳ್ಬೇಡ. ಇದರಿಂದ ನಿನ್ನಲ್ಲಿ ಅನಾರೋಗ್ಯದ ಸಮಸ್ಯೆ ಸಮಸ್ಯೆ ಹೆಚ್ಚಾಗತ್ತೆ, ನೀನು ಕುಗ್ಗು ಹೋಗ್ಬಿಡ್ತೀಯಾ, ಯಾವುದನ್ನು ಸಾಧನೆ ಮಾಡೋಕ್ಕೆ ನಿನ್ನಿಂದ ಆಗೋದಿಲ್ಲ. ಹಾಗಾಗಿ ನಿನ್ನ ದೇಹವನ್ನು, ನಿನ್ನ ಮನಸ್ಥಿತಿಯನ್ನು ಆರೋಗ್ಯಯುತವಾಗಿ ಇಟ್ಕೋ, ಹೋರಾಡು, ಸವಾಲುಗಳನ್ನು ಸ್ವೀಕರಿಸು, ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರಲಿ, ನಾನು ಎಲ್ಲದನ್ನ ನಾನು ಎಲ್ಲದನ್ನ ಫೇಸ್ ಮಾಡ್ತೀನಿ, ಮುಂದೆ ನನಗೆ ಒಳ್ಳೆಯ ದಿನಗಳು ಬಂದೇ ಬರ್ತವೆ ಅನ್ನುವ ಆತ್ಮವಿಶ್ವಾಸದಿಂದ ಮುಂದೆ ಸಾಗು, ಧೈರ್ಯವಾಗಿರು ಅನ್ನುವ ಸೂಚನೆ ಸಂದೇಶ ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಪ್ರಾರ್ಥನೆಯನ್ನು ಸ್ವೀಕರಿಸಲಾಗಿದೆ, ನೀನು ಬೇಡಿದ ಪ್ರಾರ್ಥನೆಗೆ ಫಲ ನೀಡುವ ಸಂದರ್ಭ ಬರ್ತಾ ಇದೆ, ಬದಲಾವಣೆಯ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ ಎನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿರುವ ಕೆಲವು ಕೊರತೆಗಳು ದೂರವಾಗ್ತವೆ. ಅದು ಮದುವೆ ವಿಚಾರದಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಆ ಕೊರತೆಗಳು ದೂರವಾಗ್ತವೆ. ಆತ್ಮವಿಶ್ವಾಸದಿಂದ ಪ್ರಾಮಾಣಿಕ ಪ್ರಯತ್ನ ಮಾಡು, ನಿನ್ನ ಕರ್ಮ ಕಳೀತಾ ಇದ್ದೀನಿ, ನಿನ್ನ ಕರ್ಮಗಳು ಕಳೆಯುವ ಸಮಯ ಇದಾಗಿದೆ, ಒಳ್ಳೆಯ ದಿನಗಳು ಶುರುವಾಗ್ತವೆ, ಭರವಸೆ ಕಳೆದುಕೊಳ್ಳಬೇಡ, ನಿನ್ನ ಕೋರಿಕೆಗಳು ಈಡೇರ್ತವೆ ಎನ್ನುವ ಸಂದೇಶ ಬಾಬಾರವರಿಂದ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಯಾವುದೋ ಒಂದು ವಿಚಾರದಲ್ಲಿ ಒಂದು ಒಳ್ಳೆಯ ಸ್ಥಾನ ಪಡೆದುಕೊಳ್ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ. ಅದು ಕೆಲಸದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಯಾರದ್ದೋ ಮನಸ್ಸಿನಲ್ಲಿ ಒಂದು ಸ್ಥಾನ ಗೌರವ ಪಡ್ಕೊಳ್ಳೋ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕ್ಷೇತ್ರದಲ್ಲಿ, ಯಾವ ಆಫೀಸಲ್ಲಾಗಿರ್ಬೋದು, ಇಲ್ಲ ನೀವು ಕೆಲಸ ಮಾಡೋ ಯಾವುದೋ ಒಂದು ಜಾಗದಲ್ಲಿ ನೀವೊಂದು ಗೌರವದ ಸ್ಥಾನ ಪಡ್ಕೊಳ್ಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಬಾಬಾರವರಲ್ಲಿ ಸಲ್ಲಿಸಿದ್ದೀರಾ ಅಂದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆ ಈಡೇರುತ್ತೆ. ಕೆಲವೇ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಆ ಸಂತೋಷದ ಕ್ಷಣಗಳು ನಿನ್ನ ಜೀವನದಲ್ಲಿ ಬರ್ತವೆ. ಆ ಗೌರವಯುತವಾದ ಸ್ಥಾನವನ್ನು ನಿಮ್ಮವರು ಅಲಂಕರಿಸುವುದನ್ನು ನೀನು ನೋಡ್ತೀಯಾ, ಕಣ್ ತುಂಬಿಕೊಳ್ತೀಯಾ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ಅದು ನೀವೇ ಆಗಿರ್ಬೋದು, ನಿಮ್ಮವರಾಗಿರ್ಬೋದು, ಖಂಡಿತ ಅದು ಸಿದ್ಧಿ ಆಗುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ಈ ಸಮಯದಲ್ಲಿ ಕೆಲವು ಜನರು ಅದಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆ ಅಡೆತಡೆಗಳನ್ನು ನಾನು ನಿವಾರಣೆ ಮಾಡ್ತೀನಿ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ವಿಶ್ವಾಸ ಇರಲಿ, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವಿರಲಿ. ನಾನು ನಿನ್ನ ಕರ್ಮದ ಉದ್ದೇಶಗಳಿಗೆ ಸ್ವಯಂ ನಾನೇ ಫಲ ಕೊಡ್ತೀನಿ, ಹೆದರಬೇಡ. ಬದಲಾವಣೆಯ ಸಮಯ ಶುರುವಾಗಿದೆ. ನಿನಗೆ ಕೆಲವು ಸ್ನೇಹಿತರಿಂದ ಈ ಸಮಯದಲ್ಲಿ ಕೆಲವು ಸಲಹೆಗಳು ಸಿಗ್ತವೆ, ಹಿಂದೆ ಕೂಡ ಸಿಕ್ಕಿದ್ವು. ಆದರೆ ನೀನು ಅವುಗಳನ್ನು ಕೇಳದೆ ನಿನ್ನ ಜೀವನದಲ್ಲಿ ಕೆಲವು ತಪ್ಪುಗಳನ್ನು ಮಾಡಿಕೊಂಡು, ಕೆಲವು ತಪ್ಪು ನಿರ್ಧಾರಗಳನ್ನು ತಂದುಕೊಂಡು ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದೆಯಾ. ಹಾಗಾಗಿ ಯಾರೇ ಏನೇ ಹೇಳಿದರೂ ಕೂಡ ಅದನ್ನು ಸರಿಯಾದ ರೀತಿಯಲ್ಲಿ ಯೋಚಿಸು, ಆಮೇಲೆ ಯೋಜಿಸು, ಆಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಸಿಗುತ್ತೆ. ಯಾವುದೇ ಕಾರಣಕ್ಕೂ ದುಡುಕಿನ ನಿರ್ಧಾರ ತೆಗೆದುಕೊಳ್ಬೇಡ, ಎಚ್ಚರಿಕೆಯಿಂದ ಇರು. ಈ ಸಮಯದಲ್ಲಿ ಕೆಲವು ಕಣ್ಣುಗಳು ನಿನ್ನ ಮೇಲಿವೆ, ಅಂದರೆ ಕೆಲವು ದೃಷ್ಟಿಗಳು ನಿನ್ನ ಮೇಲಿವೆ. ಹಾಗಾಗಿ ಅಂತಹ ದೃಷ್ಟಿಗಳಿಂದ ನೀನು ದೂರವೇ ಇರು. ಸಂದೇಶ ಸಿಗ್ತಾ ಇದೆ. ದಿನಗಳಲ್ಲಿ ನಡೆದ ಘಟನೆಯ ಸತ್ಯವನ್ನು ಅರಿಯುವ ಸಮಯ ಇದಾಗಿದೆ ಅನ್ನುವ ಸಂದೇಶ ಬರ್ತಾ ಇದೆ. ಒಂದು ಆತ್ಮವಿಶ್ವಾಸದಿಂದ ನೀವು ಜೀವನದಲ್ಲಿ ಮುಂದೆ ಸಾಗ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಒಂದು ಪ್ರೋಗ್ರೆಸ್ ಕಾಣಿಸ್ತಾ ಇದೆ, ಒಂದು ಅಚೀವ್ ಮಾಡ್ತಾ ಇದ್ದೀರಾ. ನಿಮ್ಮ ಮಕ್ಕಳ ಜೀವನದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಾಗಿರ್ಬೋದು, ನಿಮ್ಮ ಗಂಡನ ಜೀವನದಲ್ಲಾಗಿರ್ಬೋದು, ಯಾವುದೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋದು ನಿಮ್ಮ ಆಸೆ ಇತ್ತು. ಅದರ ಸಿದ್ಧತೆ ಅಂದರೆ ಆ ವಿಚಾರಗಳಲ್ಲಿ ಗೆಲುವು ಸಿಗುತ್ತೆ ಅನ್ನುವ ಸೂಚನೆಗಳು ನಿಮಗೆ ಈಗ ಸಿಗ್ತಾ ಇದೆ. ಅದು ನಿಮ್ಮ ಮನಸ್ಸಲ್ಲಿ ಭಾವನೆಯ ರೂಪದಲ್ಲಿ ಮೂಡ್ತಾ ಇದೆ. ಖಂಡಿತವಾಗಿ ಅದು ಸತ್ಯವಾಗುತ್ತೆ. ಆತ್ಮವಿಶ್ವಾಸದಿಂದಿರು, ಆಗ ನಿನ್ನೆಡೆಗೆ ಒಳ್ಳೆಯದು ಆಕರ್ಷಣೆ ಆಗುತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ಬ್ರಹ್ಮಾಂಡ ನಾವು ಏನನ್ನು ಬಯಸ್ತೀವೋ ಅದನ್ನು ನಿರಂತರವಾಗಿ ಕೊಡ್ತಾ ಹೋಗುತ್ತೆ, ಅದೇ ಅದರ ಉದ್ದೇಶವಾಗಿರುತ್ತೆ. ಹಾಗಾಗಿ ನೀವು ಏನನ್ನು ದಿನನಿತ್ಯ ಯೋಜಿಸ್ತೀರೋ ಯೋಚಿಸ್ತೀರೋ ಅದು ನಿಮ್ಮ ದುಃಖ ಇಲ್ಲ ನಿಮ್ಮ ಸುಖವಾಗಿ ಪರಿವರ್ತನೆ ಆಗುತ್ತೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಂದು ಅದ್ಭುತವಾದ ಅವಕಾಶ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ಅದು ಒಂದು ಪ್ರಾರ್ಥನೆಯನ್ನು ಮಾಡಿದರೆ ಆ ಪ್ರಾರ್ಥನೆಗೆ ತಕ್ಕ ಹಾಗೆ ಒಂದು ಅದ್ಭುತವಾದ ಅದೃಷ್ಟ ಅವಕಾಶವಾಗಿ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ಹೆದರುವ ಅವಶ್ಯಕತೆ ಇಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಬುದ್ಧಿವಂತಿಕೆಯಿಂದ ಅವಕಾಶವನ್ನು ಉಪಯೋಗಿಸು, ಅದು ನಿನ್ನ ಜೀವನದಲ್ಲಿ ಒಂದು ಪರಿವರ್ತನೆ ತರುತ್ತೆ. ನಿಮ್ಮಲ್ಲಿ ಬಹಳ ಮುಗ್ಧತೆ ಕಾಣ್ತಾ ಇದೆ, ಹಾಗೆ ಪವಿತ್ರವಾದ ಆಲೋಚನೆಗಳನ್ನು ಮಾಡ್ತಾ ಇದ್ರೆ ನಿಮ್ಮದು ಒಂದು ಪವಿತ್ರ ಹೃದಯವಾಗಿದೆ. ಕೆಲವೊಂದು ಸಾರಿ ನಕಾರಾತ್ಮಕ ಜನರ ಪ್ರಭಾವದಿಂದ ನಿಮ್ಮ ಮನಸ್ಸಲ್ಲಿ ಖಿನ್ನತೆ ಉಂಟಾಗಿ ಕೋಪ, ನಿರಾಸೆಗಳು, ಉದ್ವಿಗ್ನತೆ ಉಂಟಾಗತ್ತೆ ನಿಜ. ಆದರೆ ಮರುಕ್ಷಣವೇ ಛೇ ನಾನು ತಪ್ಪು ಮಾಡಿಬಿಟ್ಟೆ, ಆ ರೀತಿ ಆಲೋಚನೆ ಮಾಡಬಾರ್ದು ಅನ್ನುವ ಮುಗ್ಧ ಮನಸ್ಸು ನಿಮ್ಮದು ಅನ್ನುವ ಸೂಚನೆ ಇಲ್ಲಿ ಸಿಗ್ತಾ ಇದೆ. ಈ ಸಮಯದಲ್ಲಿ ನೀವು ಒಂದು ಪವರ್ಫುಲ್ ಎನರ್ಜಿಯನ್ನು ಫೀಲ್ ಮಾಡ್ತಾ ಇದ್ದೀರಾ. ಆ ಎನರ್ಜಿಯಲ್ಲಿ ನೀವಿದ್ದೀರಾ. ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸ್ಮರಣೆ ಆಗಿರ್ಬೋದು, ಈ ರೀತಿಯಾಗಿ ಆಧ್ಯಾತ್ಮಿಕತೆ ಕಡೆ ನಿಮ್ಮ ಪಯಣವನ್ನು ಮುಂದುವರಿಸ್ಕೊಂಡು ನೀವು ಈಗ ಹೈ ಎನರ್ಜಿ ಅಂದರೆ ಸಕಾರಾತ್ಮಕವಾದ ಒಂದು ಹೈ ಎನರ್ಜಿ ಫೀಲ್ ನಿಮ್ಮಲ್ಲಿ, ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಮುಂದಿನ ದಿನಗಳಲ್ಲಿ ಬದಲಾವಣೆ ಫಲಿತಾಂಶವನ್ನು ಕಾಣುತ್ತೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ಇವತ್ತು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮಲ್ಲಿರುವ ಸಕಾರಾತ್ಮಕ ಊರ್ಜೆಗಳಿಂದ ಕೆಲವು ವಿಚಾರಗಳನ್ನು ನಿಮ್ಮೆಡೆಗೆ ಸೆಳೆತ ಮಾಡ್ಕೊಳ್ತಾ ಇದ್ದೀರಾ, ಆಕರ್ಷಣೆ ಮಾಡ್ಕೊಳ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಖಂಡಿತ ಆಗತ್ತೆ. ಕೆಲವರು ಹಿಂದೆ ಹೇಗಿದ್ರಿ ಅಂದರೆ ಬಾಬಾರವರು ನಿಮ್ಮ ಜೀವನದಲ್ಲಿ ಬರೋದಕ್ಕಿಂತ ಮೊದಲು ಅಷ್ಟು ಎಲ್ಲ ಇದ್ರೂ ಕೂಡ ಏನೋ ಕಳ್ಕೊಂಡ ಹಾಗಿದ್ರಿ, ಭರವಸೆ ಕಳ್ಕೊಂಡಿದ್ರಿ, ಒತ್ತಡದಲ್ಲಿದ್ರಿ, ನಿರಾಸೆಯಲ್ಲಿದ್ರಿ, ಇಷ್ಟೇ ಜೀವನ ಅಂತ ಹೇಳಿ ಅನ್ಕೊಂಡಿದ್ರಿ. ಆದರೆ ಈಗ ಹಾಗಲ್ಲ. ಬಾಬಾರವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ ಬಾಬಾರವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಒಂದು ಹೊಸ ಹುಟ್ಟನ್ನು ಪಡ್ಕೊಂಡಿದ್ದೀರಾ, ನಿರಂತರವಾಗಿ ಸಂತೋಷವಾಗಿರ್ಲಿಕ್ಕೆ ಇಷ್ಟಪಡ್ತಾ ಇದ್ದೀರಾ, ಬಹಳ ಸಂತೋಷವಾಗೂ ಇದ್ದೀರಾ. ಹಾಗೆ ಕೆಲವು ಸಹಾಯಗಳನ್ನು ಮಾಡ್ತಾ ಇದ್ದೀರಾ, ಅದರಿಂದ ನಿಮಗೆ ಸಂತೋಷ ಸಿಗ್ತಾ ಇದೆ, ಅದರಿಂದ ನಿಮಗೆ ಒಂದು ಬಲ ಸಿಗ್ತಾ ಇದೆ, ಒಂದು ಮುಂದಿನ ದಾರಿ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಗುರುವು ನಿಮ್ಮ ಜೀವನದಲ್ಲಿ ಬಂದಮೇಲೆ ಬಹಳವಾದ ಬಹಳವಾದ ಬಲದೊಂದಿಗೆ ನೀವು ಸಂತೋಷವಾಗಿದ್ದೀರಾ. ಜೀವನ ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಇನ್ನು ಏನೇನೋ ಪಡ್ಕೊಳ್ಳೋದಿದೆ ಅನ್ನುವ ಕನಸನ್ನು ಕಾಣ್ತಾ ಇದ್ದೀರಾ. ಖಂಡಿತವಾಗಿ ಆ ಕನಸು ನನಸಾಗತ್ತೆ ಅನ್ನುವ ಸಂದೇಶ ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ನನ್ನ ಜೊತೆಗಿನ ಪಯಣ ಎಂದಿಗೂ ಹಿತಕರವಾಗೇ ಇರುತ್ತೆ, ಅದು ಒಳ್ಳೆಯ ದಡವನ್ನೇ ಸೇರಿಸುತ್ತೆ, ಯಾವುದಕ್ಕೂ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಅಡೆತಡೆಗಳಿರಲಿ, ಗಂಡ ಹೆಂಡತಿಯ ಸಂಬಂಧದಲ್ಲಾಗಿರ್ಬೋದು, ಇಲ್ಲ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೋರ್ಟು ಕಚೇರಿಯ ವಿಚಾರದಲ್ಲಾಗಿರ್ಬೋದು, ಹಣ ಬರೋದಾಗಿರ್ಬೋದು, ಕೊಡೋದಾಗಿರ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ, ಈ ಸಂದೇಶ ನಿಮ್ಮ ಕಿವಿಗೆ ಬೀಳ್ತಾ ಇದೆ ಅಂದರೆ ಅದರಲ್ಲಿ ನೀವು ಒಂದು ಭರವಸೆ ಇಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ಮುನ್ನೆಚ್ಚರಿಕೆಗಳನ್ನು ತಗೊಂಡ್ರೆ ನಮಗೆ ಸಿಗೋಲ್ಲ ಆ ಮುನ್ನೆಚ್ಚರಿಕೆಗಳು ಅಂದಾಗ ನೀವು ಬಾಬಾರವರ ಪಾದಗಳಲ್ಲಿ ನಿಮ್ಮ ನಿಮ್ಗೆ ಆಗ್ತಾ ಇರೋ ವಿಚಾರಗಳನ್ನು ಶರಣಾಗಿಸಿದಾಗ ಮುಂದಿನ ದಾರಿಯನ್ನು ತೋರಿಸೋದ್ರ ಜೊತೆಗೆ ಸಂಕೇತಗಳನ್ನು ಕೂಡ ನೀಡ್ತಾರೆ. ನೀವೇನು ಮಾಡಬೇಕು, ಏನು ಮಾಡಬಾರ್ದು, ಆ ವಿಶ್ವಾಸ ನಮ್ಮಲ್ಲಿ ದೃಢವಾಗಿರಬೇಕು. ಆಗ ಮಾತ್ರ ಅವರು ನೀಡುವ ಸೂಚನೆಗಳು ನಮಗೆ ಅರ್ಥವಾಗ್ತವೆ ಸ್ನೇಹಿತರೆ. ಹಾಗಾಗಿ ಅದರೊಂದಿಗೆ ನೀವು ಸಾಗಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಹಾಗೆ ಇವತ್ತು ಪುಷ್ಯ ನಕ್ಷತ್ರ ಇರೋದ್ರಿಂದ ನೀವು ಮಾಡಿದ ಎಲ್ಲ ಕರ್ಮಗಳಿಗೆ ಖಂಡಿತವಾಗಿಯೂ ಆ ಶನಿದೇವರ ಅನುಗ್ರಹ, ಆಶೀರ್ವಾದ, ಕರ್ಮ ಫಲದಾತರಾದ ಆ ಶನಿದೇವರು ನಿಮಗೆ ಒಂದು ಫಲ ಕೊಡೋದ್ರ ಮೂಲಕ ಆಶೀರ್ವಾದ ಮಾಡ್ತಾರೆ ಅನ್ನುವ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಪುಷ್ಯ ನಕ್ಷತ್ರ ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಇವತ್ತಿನ ದಿನ ಏನೆಲ್ಲ ಆಲೋಚನೆಗಳನ್ನು, ಯೋಜನೆಗಳ ಮಾಡಿದಿರ ಅವುಗಳು ಕೈಗೂಡ್ತವೆ ಅನ್ನುವ ಸಂದೇಶ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಶಿವ ಪಾರ್ವತಿಯರ ಅನುಗ್ರಹ ಆಶೀರ್ವಾದ, ಇವತ್ತು ಏಕಾದಶಿ ಆಗಿರೋದ್ರಿಂದ ನಿಮಗೆ ಮಹಾಲಕ್ಷ್ಮಿ ನಾರಾಯಣರ ಆಶೀರ್ವಾದ ಕೂಡ ಸಿಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ನಿಮಗೆ ಶುಭ ದಿನ, ಎಲ್ಲ ಒಳ್ಳೆಯದಾಗತ್ತೆ. ಕೆಲವು ಸಮಸ್ಯೆಗಳು ಇದ್ದಾವೆ, ಆ ಸಮಸ್ಯೆಗಳ ವಿಚಾರ ಕೂಡ ಇಲ್ಲಿ ವ್ಯಕ್ತವಾಗಿದೆ, ಈ ರೀತಿ ಸಮಸ್ಯೆ ಇದ್ದಾವೆ ಅಂತೇಳಿ. ಖಂಡಿತವಾಗಿ ಅವೆಲ್ಲ ಸಮಸ್ಯೆಗಳು ಮನುಷ್ಯರ ಕರ್ಮಕ್ಕೆ ತಕ್ಕ ಹಾಗೆ ಎಲ್ಲ ಸಮಸ್ಯೆಗಳು ಇದ್ದೇ ಇರ್ತವೆ, ಇಲ್ಲ ಅಂತಲ್ಲ. ಅದಕ್ಕೆ ತಕ್ಕ ಹಾಗೆ ನೀವು ಮಾಡ್ತಾ ಇರುವ ಒಂದು ಸೇವೆ ಇದೆಯಲ್ಲ, ಅದು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ತರುತ್ತೆ. ಆ ಯೂನಿವರ್ಸ್, ಆ ಭಗವಂತ, ಯಾವೆಲ್ಲ ಹೆಸರಲ್ಲಿ ನೀವು ದೇವರನ್ನ ಕರಿತೀರಲ್ಲ ಅವರು ಬಂದು ನಿಮಗೆ ಕನೆಕ್ಟ್ ಆಗ್ತಾರೆ. ಕನೆಕ್ಟ್ ಆದಾಗ ಏನಾಗುತ್ತೆ, ನಿಮಗೆ ಏನೂ ದಾರಿನೇ ಕಾಣ್ತಾ ಇಲ್ಲ ಅಂದಾಗ ದಾರಿ ಕಾಣುತ್ತೆ, ನಿಮಗೇನು ಆಗ್ತಾನೇ ಇಲ್ಲ ಅಂದಾಗ ಆಗತ್ತೆ. ನನಗೆ ಅನಾರೋಗ್ಯ ಸಮಸ್ಯೆ ಇದೆ, ನನಗೆ ನನ್ನಲ್ಲಿ ಅನೇಕ ರೀತಿಯ ಕೊರತೆಗಳಿದ್ದಾವೆ ಅಂತೇಳಿ ನೀವು ಅಂದ್ಕೊಂಡಿದ್ರಿ, ಆದರೆ ಈಗ ಹಾಗಲ್ಲ, ಆ ರೀತಿ ಅಂದ್ಕೊಳ್ತಾ ಇಲ್ಲ ನೀವು. ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ ಅನ್ನುವ ದೃಢ ವಿಶ್ವಾಸದಿಂದ ಮುಂದೆ ಹೆಜ್ಜೆ ಇಡ್ತಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಬದುಕಲಿಕ್ಕೆ ಒಂದೊಂದೇ ಒಂದೊಂದೇ ದಿನ ಅಂತೇಳಿ ಅವಕಾಶ ಸಿಗ್ತಾ ಇದೆ. ಅದನ್ನೇ ನೀವು ಜಾಗೃತಗೊಳಿಸ್ಕೊಳ್ತಾ ದಿನನಿತ್ಯ ಇದೇ ರೀತಿ ಸಕಾರಾತ್ಮಕ ಯೋಚಿಸ್ತಾ ಯೋಚಿಸ್ತಾ ಹೋದ ಹಾಗೆ ನಿಮ್ಮಲ್ಲಿ ದಿನಗಳು ಹೆಚ್ಚಾಗ್ತಾ ಹೋಗ್ತವೆ. ಯಾಕಂದರೆ ಇವತ್ತಿನ ಕರ್ಮ ನಾಳೆಯ ಫಲವಾಗಿರುತ್ತೆ. ಹಾಗಾಗಿ ಇವತ್ತಿನ ದಿನದ ಕರ್ಮದ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಿರಿ, ಫಲದ ಬಗ್ಗೆ ಯೋಚನೆ ಮಾಡಿಬಿಡ್ರಿ. ಫಲವನ್ನು ಬಾಬಾ ಖಂಡಿತವಾಗಿ ನಿಮಗೆ ಕೊಡ್ತಾರೆ ಅನ್ನುವ ಸೂಚನೆ ಸಂದೇಶ ಇವತ್ತು ನಿಮಗೆ ಇದೆ ಸ್ನೇಹಿತರೆ. ಎಲ್ಲ ಇವತ್ತಿನ ಟ್ಯಾರೋ ಸಂದೇಶ ಇಷ್ಟವಾಗಿದೆಯೋ ಅವ್ರು ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.